ಹಲೋ ವೀಕ್ಷಕರೇ, welcome to Sarasu vlogs. ಇವತ್ತಿನ ನಮ್ಮ ರೆಸಿಪಿ ವೆಜ್ ಮೊಮೋಸ್. ಈ ಥರ ಮೊಮೋಸನ್ನು ನೀವು ಯಾವುದೇ ರೆಸ್ಟೋರೆಂಟಲ್ಲಿ ತಿಂದಿರಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾಕಪ್ಪ ಅಂದರೆ ಇದಕ್ಕೆ ನಾನಿವತ್ತು ಯಾವುದೇ ಮೈದಾ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ ಅಥವಾ ಅಕ್ಕಿ ಹಿಟ್ಟಾಗಲಿ ಯಾವುದನ್ನು ಬಳಸಿಲ್ಲ. ಈ ರೀತಿ ಹೆಲ್ದಿಯಾಗಿರ್ತಕ್ಕಂಥ ಹಾಗೆ ಟೇಸ್ಟಿಯಾಗಿರ್ತಕ್ಕಂಥ ಮೋಮೋಸನ್ನು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ಒಂದು ಬಟ್ಲಷ್ಟು ಸಬ್ಬಕ್ಕಿನ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಂದ ಉರಿಯಲ್ಲಿ ಹುರ್ಕೋಬೇಕು. ಇದನ್ನು ನಾವು ಬಾಯಲ್ಲಿ ಹಾಕ್ಕೊಂಡು ನೋಡಿದ್ರೆ ಇದು ಗರಿ ಗರಿಯಾಗಿರಬೇಕು, ಗಮ್ ಥರ ಅಂಟಬಾರ್ದು ಹಲ್ಲಿಗೆ. ಆ ಥರ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡೋಣ. ಇದು ಚೆನ್ನಾಗಿ ತಣ್ಣಗಾದ ನಂತರ ಸಣ್ಣ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕು. ಈ ರೀತಿ ಪೌಡರು ಮಾಡಿಕೊಂಡು ಇದನ್ನು ನಾವು ಜರಡಿ ಮಾಡ್ಕೋಬೇಕು. ಈ ರೀತಿ ಆರೋಗ್ಯಕರವಾಗಿರ್ತಕ್ಕಂಥ ಮೋಮೋಸನ್ನು ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರು ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಜೀರಿಗೆನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊತಾ ಇದ್ದೀನಿ. ಇದನ್ನು ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು, ಆವಾಗ ಇದು ಸಾಫ್ಟ್ ಆಗುತ್ತೆ. ಮುಚ್ಚಳ ಮುಚ್ಚಿ ಇದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡೋಣ. ಅಷ್ಟರೊಳಗಡೆ ನಾವು ಇದಕ್ಕೆ ಮೋಮೋಸ್ ಒಳಗಡೆ ಸ್ಟಫಿಂಗ್ ಮಾಡ್ತಕ್ಕಂಥ ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಮನೆಯಲ್ಲೇ ಮಾಡಿರ್ತಕ್ಕಂಥ ಬೆಣ್ಣೆನ ಸೇರಿಸ್ಕೊಂಡಿದ್ದೀನಿ. ಬೆಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಜೊತೆಗೆ ಸಣ್ಣಗೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯನ್ನು ಬಳಸ್ಕೊತಾ ಇದ್ದೀನಿ. ಜೊತೆಗೆ ಹೂಕೋಸನ್ನು ಈ ರೀತಿ ತುರಿದು ಒಂದು ಚಿಕ್ಕ ಬಟ್ಲಷ್ಟು ಸೇರಿಸ್ಕೊತಾ ಇದ್ದೀನಿ. ಕ್ಯಾರೆಟ್ ಎಲ್ಲ ತುರ್ಕೊತೀರಲ್ವ, ಅದೇ ರೀತಿ ಹೂಕೋಸನ್ನು ಮೊದಲಿಗೆ ಶುದ್ಧ ಮಾಡಿಕೊಂಡು ಬಿಸಿ ನೀರಲ್ಲಿ ನಂತರ ಈ ರೀತಿ ತುರಿದು ಇದರಲ್ಲಿ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಕ್ಯಾರೆಟನ್ನು ಸಹ ಒಂದು ಬಟ್ಲಷ್ಟು ತುರಿದು ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದರ ಟೇಸ್ಟೇ ಬೇರೆ ಇರುತ್ತೆ, ಸಖತ್ತಾಗಿರುತ್ತೆ. ಇವಾಗ ನಾನು ಆಲೂಗಡ್ಡೆನ ಒಂದು ಎರಡು ಆಲೂಗಡ್ಡೆನ ಬೇಯಿಸ್ಕೊಂಡು ಈ ರೀತಿ ಮ್ಯಾಶ್ ಮಾಡಿಕೊಂಡು ಇದರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಮೋಮೋಸು ಹಾಗೆ ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ಇದಕ್ಕೆ ನಾನು ಒಂದು ಹನಿ ಎಣ್ಣೆಯನ್ನು ಸಹ ಬಳಸಿಲ್ಲ. ಈ ರೀತಿ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ಚಾಟ್ ಮಸಾಲೆ ಸಹ ಸೇರಿಸ್ಕೋಬಹುದು ಇಷ್ಟ ಇರೋರು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಸ್ಟವನ್ನು ಆಫ್ ಮಾಡಿಬಿಡೋಣ, ಸಾಕು. ಇನ್ನು ಇವಾಗ ಇದಕ್ಕೆ ನಾನು ಚೀಸು ಸ್ಲೈಸಸ್ ಬರುತ್ತೆ, ಅದನ್ನು ಸೇರಿಸ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಸೇರಿಸ್ಕೊಂಡು ಈ ಥರ ಚೀಸ್ ಸ್ಲೈಸಸ್ ಬರುತ್ತೆ, ಅದನ್ನು ಒಂದು ಎರಡು ಸ್ಲೈಸು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಂಡು ಮಾಡೋದ್ರಿಂದ ಮೋಮೋಸು ತುಂಬ ಟೇಸ್ಟಿಯಾಗಿರುತ್ತೆ. ಸ್ಟವನ್ನು ಆಫ್ ಮಾಡ್ಕೊಂಡ ನಂತರ ಇದನ್ನು ಸೇರಿಸ್ಕೊಂಡು ಅದೇ ಬಿಸಿಗೆ ಕಲಿಸ್ಕೊಂಡ್ರೆ ಇದು ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ಸಬ್ಬಕ್ಕಿಯಿಂದ ಮಾಡಿಟ್ಕೊಂಡಿದ್ರಲ್ವ ಹಿಟ್ಟು, ಅದು ರೆಡಿಯಾಗಿರುತ್ತೆ. ಇದನ್ನು ಈ ರೀತಿ ಚೆನ್ನಾಗಿ ಕೈಯಿಂದ ನಾದ್ಕೋಬೇಕು. ನಾವು ಕೈಯಿಂದ ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು, ಇಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ಇದನ್ನು ಒಣ ಹಿಟ್ಟಲ್ಲಿ ಈ ರೀತಿ ಡಿಪ್ ಮಾಡಿಕೊಂಡು ಇದನ್ನು ನಾವು ಪೂರಿಗೆ ಯಾವ ಥರ ಲಟ್ಟಿಸ್ಕೊತೀವೋ ಅದೇ ರೀತಿ ಲಟ್ಟಿಸ್ಕೋಬೇಕು. ಡಯಟ್ ಮಾಡೋರ್ಗಂತೂ ಒಂದು ಸೂಪರಾಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳಬಹುದು. ಮಕ್ಕಳಿಗೂ ಸಹ ಇದನ್ನು ಸ್ನ್ಯಾಕ್ಸ್ ಆಗಿ ಕೊಡಬಹುದು. ತುಂಬ ಚೆನ್ನಾಗಿರುತ್ತೆ. ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಈ ರೀತಿ ಸರ್ಕಲ್ ಟೈಪಲ್ಲಿ ಕಟ್ ಮಾಡ್ಕೋಬಹುದು. ನಮಗೆ ಪೂರಿ ಥರ ಸರ್ಕಲ್ ಟೈಪಲ್ಲಿ ಲಟ್ಸೋಕ್ಕೆ ಬರೋದಿಲ್ಲ ಅನ್ನೋರು ಆ ರೀತಿ ಕಟ್ ಮಾಡಿಕೊಂಡು ಇಟ್ಕೋಬಹುದು. ನಮಗೆ ಪರ್ಫೆಕ್ಟಾಗಿ ಪೂರಿ ಥರ ಲಟ್ಸ್ಕೊಳ್ಳೋಕ್ಕೆ ಬರುತ್ತೆ ಅನ್ನೋರು ಈ ರೀತಿ ತೆಳ್ಳಗೆ ಇದನ್ನು ಲಟ್ಸ್ಕೋಬಹುದು. ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬಹುದು. ಒಂದೊಂದೇ ಉಂಡೆನ ತಗೊಂಡು ನಾವು ಪೂರಿ ಥರ ಲಟ್ಸ್ಕೊಳ್ಳೋಕ್ಕೆ ತುಂಬ ಸಮಯ ಹಿಡಿಯುತ್ತೆ ಅನ್ನೋರು ಈ ರೀತಿ ದೊಡ್ಡದಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಈ ರೀತಿ ಕಟ್ ಮಾಡ್ಕೋಬಹುದು. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಚಪಾತಿ ಥರ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಬೇಗ ಬೇಗ ರೆಡಿ ಮಾಡ್ಕೋಬಹುದು. ಇವಾಗ ನಾವು ಕಡುಬನ್ನು ಯಾವ ರೀತಿ ರೆಡಿ ಮಾಡ್ಕೊತೀರೋ ಅದೇ ರೀತಿ ಇದನ್ನು ಒಳಗಡೆ ಸ್ಟಫಿಂಗನ್ನು ಇಟ್ಟು ಕ್ಲೋಸ್ ಮಾಡ್ಕೋಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನು ಸ್ವಲ್ಪ ಬೆರೆಸ್ಕೊಂಡು ಸ್ಲರಿ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಎಡ್ಜ್ಗೆ ಅಂಟಿಸ್ಕೊಂಡ್ರೆ ಕಿತ್ತೋಗ್ದಿರಾ ಚೆನ್ನಾಗಿ ಇದು ಅಂಟ್ಕೊಳ್ಳುತ್ತೆ. ನಾವು ಸ್ಟಫಿಂಗನ್ನು ಈ ರೀತಿ ಒಳಗಡೆ ಇಟ್ಕೊಂಡು ಕಡುಬನ್ನು ಸೇಮು ಯಾವ ರೀತಿ ಮಾಡ್ಕೊತೀವೋ ಅದೇ ರೀತಿ ಸೂಪರಾಗಿರ್ತಕ್ಕಂಥ ರೆಸಿಪಿ. ಇಷ್ಟೊಂದು ಶುದ್ಧವಾಗಿ ನಾವು ಯಾವುದೇ ರೆಸ್ಟೋರೆಂಟ್ಗೆ ಹೋದರೂ ಸಹ ಮೋಮೋಸ್ ಸಿಗೋದಿಲ್ಲ.
ಈ ರೀತಿ ಒಂದಾದ ನಂತರ ಒಂದು ನಮಗೆಷ್ಟು ಮೋಮೋಸ್ ಬೇಕು ಅಷ್ಟನ್ನು ರೆಡಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರತ್ತೆ, ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರತ್ತೆ. ಒಂದು ಸತಿ ಮಾಡಿಕೊಟ್ಟಿದ್ದೀರಾ ಅಂದರೆ ಮಕ್ಕಳು ಪದೇ ಪದೇ ಅದನ್ನೇ ಮಾಡಿಕೊಡಿ ಅಂತ ಕೇಳ್ತಾರೆ, ಅಷ್ಟೊಂದು ಚೆನ್ನಾಗಿರತ್ತೆ. ಇವೆಲ್ಲ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ಇವಾಗ ಒಂದು ಪ್ಲೇಟನ್ನು ತಗೊಳ್ಳೋಣ. ಪ್ಲೇಟ್ಗೆ ನಾನಿಲ್ಲಿ ಒಂದು ಕಾಟನ್ ಕ್ಲಾತನ್ನು ಸರ್ಕಲ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತೇವ ಮಾಡಿಕೊಂಡು ಈ ಪ್ಲೇಟಲ್ಲಿ ಸೇರಿಸ್ಕೊಳ್ಳೋಣ. ಮೋಮೋಸನ್ನು ಈ ರೀತಿ ಇದರಲ್ಲೆಲ್ಲ ಜೋಡಿಸ್ಕೋಬೇಕು. ಒಂದರ ಮೇಲೆ ಒಂದು ಇಡೋಕ್ಕೆ ಹೋಗಬೇಡಿ. ಈ ರೀತಿ ಎಲ್ಲ ಸೇರಿಸಿ ನಾವು ಇಡ್ಲಿನ ಯಾವ ರೀತಿ ಬೇಯಿಸ್ಕೊತೀರೋ ಅದೇ ರೀತಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಆ ನೀರು ಕುದಿಯುತ್ತಲ್ವ, ಆಮೇಲೆ ಈ ಪ್ಲೇಟನ್ನು ಅದರಲ್ಲಿ ಇಟ್ಟು ಇದನ್ನು ಬೇಯಿಸ್ಕೋಬೇಕು. ಸೇಮ್ ನಾವು ಇಡ್ಲಿನ ಯಾವ ರೀತಿ ಬೇಯಿಸ್ಕೊತೀರೋ ಅದೇ ರೀತಿ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ಎಷ್ಟೊಂದು ಸಾಫ್ಟಾಗಿ ಟ್ರಾನ್ಸ್ಪರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಟ್ಟೆ ಹಾಕಿ ಮಾಡೋಕ್ಕೆ ನಮಗಿಷ್ಟ ಇಲ್ಲ ಅನ್ನೋರು ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಸವರಿ ಇದನ್ನು ಇಟ್ಟು ಬೇಯಿಸ್ಕೋಬಹುದು. ಡೈರೆಕ್ಟಾಗಿ ಪ್ಲೇಟ್ ಮೇಲೆ ಇಟ್ಟು ಬಟ್ಟೆಗೇನೂ ಅಂಟೋದಿಲ್ಲ. ಇದನ್ನು ಉಲ್ಟಾ ಮಾಡಿಕೊಂಡು ಸ್ವಲ್ಪ ನೀರನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಿಕೊಂಡು ನಿಧಾನಕ್ಕೆ ಇದನ್ನು ಬಟ್ಟೆನ ತೆಗೆದ್ರೆ ಇಡ್ಲಿ ಬಂದಂಗೆ ಆರಾಮಾಗಿ ಬಂದ್ಬಿಡುತ್ತೆ. ಜಾಸ್ತಿ ಬಿಸಿ ಇರುವಾಗ ತೆಗಿಯೋಕ್ಕೆ ಹೋಗಬೇಡಿ, ಒಂಚೂರು ತಣ್ಣಗಾದ ನಂತರ ಇದನ್ನು ಈ ರೀತಿ ತಗೊಂಡ್ರೆ ನೀರನ್ನು ಸ್ವಲ್ಪ ಬಟ್ಟೆ ಮೇಲೆ ಸ್ಪ್ರಿಂಕಲ್ ಮಾಡಿ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಪರ್ಫೆಕ್ಟಾಗಿ ಬೆಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ. ಒಳಗಡೆ ಇಟ್ಟಿರ್ತಕ್ಕಂಥ ಸ್ಟಫಿಂಗು ಸಹ ಹೊರಗಡೆ ಕಾಣಿಸ್ತಾ ಇರುತ್ತೆ ಕಲರ್ಫುಲ್ಲಾಗಿ. ಇದು ಸಬ್ಬಕ್ಕಿಯಿಂದ ಮಾಡಿರೋದ್ರಿಂದ ಅದರ ಸ್ಟ್ರಕ್ಚರೇ ಬೇರೆ ಇರುತ್ತೆ, ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ಪೈಸಿಯಾಗಿರ್ತಕ್ಕಂಥ ಹಾಗೆ ಸ್ವೀಟ್ ಸ್ವೀಟಾಗಿ ಜೊತೆಗೆ ಇರ್ತಕ್ಕಂಥ ಮೋಮೋಸ್ ಚಟ್ನಿನ ರೆಡಿ ಮಾಡಿಕೊಂಡ್ರೆ ತಿಂತಾಯಿದ್ರೆ ಎಷ್ಟು ತಿಂದಿದ್ದೀವಿ ಅಂತ ನೆನಪೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಮಕ್ಕಳಿಗಂತೂ ಒಮ್ಮೆ ಮಾಡಿಕೊಟ್ರೆ ಅವರು ಪದೇ ಪದೇ ಈ ರೆಸಿಪಿನ ಕೇಳ್ತಾನೆ ಇರ್ತಾರೆ. ಒಳಗಡೆ ಚೀಸು ಸ್ಲೈಸ್ ಎಲ್ಲ ಹಾಕಿರ್ತೀವಲ್ವ, ಅದು ಮೆಲ್ಟಾಗಿರುತ್ತೆ, ಅದರ ಟೇಸ್ಟು ತುಂಬ ಸಖತ್ತಾಗಿರುತ್ತೆ. ಇದನ್ನು ಈ ರೀತಿ ಡಿಪ್ ಮಾಡಿಕೊಂಡು ಈ ಸ್ಪೈಸಿ ಚಟ್ನಿಯಲ್ಲಿ ತಿಂತಾಯಿದ್ರೆ ಸ್ವರ್ಗ ಅಂತ ಹೇಳ್ಬಹುದು, ಅಷ್ಟೊಂದು ಚೆನ್ನಾಗಿರುತ್ತೆ. ಈ ಚಟ್ನಿ ರೆಸಿಪಿ ನಿಮಗೇನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋಲ್ಲಿ ಖಂಡಿತ ಮಾಡಿ ತಿಳಿಸ್ತೀನಿ. ಇಷ್ಟೊಂದು ಪರ್ಫೆಕ್ಟಾಗಿರ್ತಕ್ಕಂಥ ಮೋಮೋಸ್ ಚಟ್ನಿನ ನಾವು ಈಸಿಯಾಗಿ ರೆಡಿ ಮಾಡ್ಕೋಬಹುದು. ಇದಕ್ಕೆ ಸ್ಪೆಷಲ್ ಆಗಿರ್ತಕ್ಕಂಥ ಇಂಗ್ರೀಡಿಯೆಂಟನ್ನು ಸೇರಿಸಿ ಮಾಡೋದ್ರಿಂದ ಈ ಥರ ಚೆನ್ನಾಗಿ ಬರುತ್ತೆ.
ನಾವು ಒಂದು ಮೋಮೋಸನ್ನು ಇದರಲ್ಲಿ ಡಿಪ್ ಮಾಡಿ ಡೈರೆಕ್ಟಾಗಿ ಒಂದೊಂದು ಮೋಮೋಸನ್ನು ಒಂದೊಂದು ಸತಿಗೆ ಬಾಯಲ್ಲಿ ಇಟ್ಕೊಂಡು ತಿಂತಾಯಿದ್ರೆ ಹಾಗೆ ಮೆಲ್ಟ್ ಆಗ್ತಾ ಇರತ್ತೆ ಬಾಯಲ್ಲಿ. ವೀಕ್ಷಕರೇ, ಇವತ್ತಿನ ಈ ಆರೋಗ್ಯಕರವಾಗಿರ್ತಕ್ಕಂಥ ಮೋಮೋಸ್ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಥರ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲನ್ನು ಫಾಲೋ ಮಾಡಿ. Thank you.